ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಬನ್ನಿ ಬಿಸಿಬೇಳೆಬಾತ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಹೆಸರುಬೇಳೆ ಅಕ್ಕಿನ ತೊಳೆದು ಹಾಕ್ಕೊಂಡು ಉಳಿದೆಲ್ಲ ತರಕಾರಿ ಹಾಕ್ಕೊಂಡು ಸ್ವಲ್ಪ ಉಪ್ಪು, ಆಯಿಲ್ ಹಾಗೆ ಅರಿಶಿನ ಪುಡಿ ಹಾಕ್ಕೊಂಡು ಒಂದು ಕಡೆ ಸೈಡ್ನಲ್ಲಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಸೈಡ್ನಲ್ಲಿ ಒಂದು ಬಾಣಲೆನ ಇಟ್ಟು ಅದಕ್ಕೆ ಆಯಿಲ್ ಹಾಕ್ಕೊತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಂತರ ಸ್ವಲ್ಪ ಅಷ್ಟೇ, ಅಂದರೆ ತುಂಬ ಜಾಸ್ತಿ ಏನಿಲ್ಲ, ಸ್ವಲ್ಪ ಅಷ್ಟೇ ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಹಾಗೆ ಕಡಲೆಬೇಳೆನೂ ಕೂಡ, ಹಾಗೆ ಸ್ವಲ್ಪ ಸಾಸಿವೆ ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗೋ ಥರ ಮಾಡ್ಕೊತಾ ಇದ್ದೀನಿ. ನಂತರ ನಾನು ಅದಕ್ಕೆ ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ ಕೂಡ ತುಂಬ ಅಂದರೆ ಸ್ವಲ್ಪ ಬೇಯೋ ತನಕ ಇದು ಮಾಡಿ ನಂತರ ಅದಕ್ಕೆ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಕೆಂಬಣ್ಣ ಬರೋ ತನಕ ಫ್ರೈ ಮಾಡಬೇಕು. ಸೊ ಬಿಸಿಬೇಳೆಬಾತ್ ಅಂದಮೇಲೆ ಎಲ್ರಿಗೂ ಗೊತ್ತೇ ಇರುತ್ತೆ, ತೊಗರಿಬೇಳೆ ಇಲ್ಲದೇ ಬಿಸಿಬೇಳೆಬಾತ್ ಮಾಡಲಿಕ್ಕಾಗೋದಿಲ್ಲ ಅಂತ. ಬಟ್ ನಾನು ಇಲ್ಲಿ ತೊಗರಿಬೇಳೆನ ಯೂಸ್ ಮಾಡ್ತಾನೇ ಇಲ್ಲ, ಆದರೂ ಕೂಡ ತುಂಬ ಟೇಸ್ಟಿಯಾಗಿ ಬಂದಿರುತ್ತೆ ಬಿಸಿಬೇಳೆಬಾತ್ ಕೂಡ. ಸೊ ಯಾವ ರೀತಿ ಅಂತ ನಾನು ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ದೀನಿ. ಸೊ ತುಂಬ ಟೇಸ್ಟ್ ಕೂಡ ಇತ್ತು. ಸೊ ತೊಗರಿಬೇಳೆನೇ ಇರಬೇಕು ಅಂತ ಏನಿಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಮಾಡುವಂಥ ಬಿಸಿಬೇಳೆಬಾತ್ ಕೂಡ ಟೇಸ್ಟ್ಫುಲ್ಲಾಗಿರುತ್ತೆ. ನಾವು ಓವರಾಗಿ ಮಸಾಲ ಪೌಡ್ರುಗಳು ಹಾಗೆ ಓವರ್ ಕಾಳು ಐಟಮ್ಗಳು ಹಾಕ್ಕೊಂಡು ಮಾಡ್ತೇವೆ. ಬಟ್ ಏನೂ ಇಲ್ಲದೇ ಇರೋದ್ರಲ್ಲೇ ಒಂದು ಅಡ್ಜಸ್ಟ್ ಮಾಡಿ ಮಾಡ್ತಾಯಿದ್ದೀನಿ. ಬಟ್ ಆದರೂ ಕೂಡ ಟೇಸ್ಟ್ ಮಾತ್ರ ಸೂಪರ್, ಹೇಳಲಿಕ್ಕೆ ಬರೋದಿಲ್ಲ, ಅಷ್ಟು ಕೂಡ ಚೆನ್ನಾಗಿತ್ತು. ಸೊ ಹಾಗಾಗಿ ನಾನು ಇದನ್ನು ವೀಡಿಯೋ ಮುಖಾಂತರ ತೋರಿಸ್ಬೇಕು. ಇದಕ್ಕಿಂತ ಮುಂಚೆನೂ ಸಹಿತ ಒಂದು ಸಲ ಮಾಡಿದ್ದೆ. ಸೊ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಹಾಗಾಗಿ ಇದನ್ನು ವೀಡಿಯೋ ಮುಖಾಂತರ ತೋರಿಸ್ಬೇಕು ಅಂತ ನಾನು ಮತ್ತೆ ಮಾಡ್ತಾಯಿದ್ದೀನಿ. ಸೊ ಟೊಮೊಟೊ ಹಣ್ಣು ತುಂಬ ಹಣ್ಣಾಗಿರೋವಂಥ ಟೊಮೆಟೊ ಹಣ್ಣು ಇರಲಿಲ್ಲ ನನ್ನಲ್ಲಿ. ಸೊ ಇರೋದ್ರಲ್ಲಿ ಮಾಡುವ ಅಂತ ಸ್ವಲ್ಪ ದೋರೆಗಾಯಿನ ಅಂತ ಅಂದರೆ ಸ್ವಲ್ಪ ಹಣ್ಣಾಗಿರೋವಂಥ ಟೊಮೆಟೊ ಹಣ್ಣನ್ನು ಚಿಕ್ಕದಾಗಿ ಪೀಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಉಪ್ಪು ಹಾಕಿ ಸ್ವಲ್ಪ ಕೈಯಾಡಿಸಿ ಹಾಗೆ ಮುಚ್ಚಿಟ್ಟರೆ ಅದು ಸ್ವಲ್ಪ ಹೊತ್ತಿನಲ್ಲಿ ಟೊಮೊಟೊ ಹಣ್ಣು ಏನಿದೆ ಅದು ಫುಲ್ ಮ್ಯಾಶ್ ಆಗ್ತೈತೆ. ಸೊ ಅಂದರೆ ಉಪ್ಪಿನ ಪುಡಿ ಹಾಕದೆ ನಾವು ಆ ಥರನೇ ಬೇಯಿಸಿದರೆ ಅದು ಏನಾಗುತ್ತೆ, ಹಾಗೆ ಕಲ್ ಕಲ್ ಥರ ಇರುತ್ತೆ, ಗಟ್ಟಿಯಾಗಿರುತ್ತೆ. ಸೊ ನಾವು ಅದು ತುಂಬ ಸಾಫ್ಟ್ನೆಸ್ ಬರಬೇಕು ಅಂದರೆ ಸಾಫ್ಟ್ ಆಗಬೇಕು ಅಂತ ಸ್ವಲ್ಪ ಉಪ್ಪಿನ ಪುಡಿ ಹಾಕಲೇಬೇಕು. ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಅಲ್ಲಿ ರೈಸ್ಗೆ ಕೂಡ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಅಲ್ಲೂ ಉಪ್ಪು ಹಾಕಿ ಇಲ್ಲೂ ಉಪ್ಪು ಹಾಕಿದರೆ ಸೊ ಬಿಸಿಬೇಳೆಬಾತ್ ಏನಾಗುತ್ತೆ ಅಂದರೆ ಉಪ್ಪಾಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪನೇ ಆ್ಯಡ್ ಮಾಡ್ತಾಯಿದ್ದೀನಿ ಉಪ್ಪಿನ ಪುಡಿನ. ಸೊ ಒಂದು ಸ್ವಲ್ಪ ಹೊತ್ತಿನ ನಂತರ ತೆಗೆದು ಮುಚ್ಚಳ ತೆಗೆದು ಕೈ ಆಡಿಸ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಬೇಕು ಅದನ್ನು. ಸೊ ನಾನು ಈ ಟೈಮ್ನಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಒಳ್ಳೆ ಫ್ಲೇವರ್ ಬರಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಂತರ ನಾನು ಸ್ವಲ್ಪ ಚಿಕ್ಕ ನಿಂಬೆಹಣ್ಣಿನ ಗಾತ್ರದ ಒಂದು ಹುಣಸೆಹಣ್ಣನ್ನು ಹಾಕೊಂಡು ಇಟ್ಕೊಂಡಿದ್ದೆ. ಸೊ ಆ ಹುಣಸೆಹಣ್ಣಿನ ರಸ ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಟೊಮೊಟೊ ಹಣ್ಣು ತುಂಬ ಹಣ್ಣಾಗಿದ್ದರೆ ಹುಳಿ ಬರ್ತಾಯಿತ್ತು, ಬಟ್ ಹಣ್ಣಾಗಿರಲಿಲ್ಲ, ಕಾಯಿ ಥರ ಇತ್ತು. ಸೊ ಅದಕ್ಕೋಸ್ಕರ ಹಣ್ಣನ್ನು ಇಲ್ಲದೇ ತುಂಬ ಹುಣಸೆಹಣ್ಣಿನ ಹುಳಿನ ಹಾಕ್ಕೊತಾ ಇದ್ದೀನಿ. ಸೊ ನಂತರ ಅದನ್ನು ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡೋಣ. ಸೊ ಅಷ್ಟರಲ್ಲಿ ಆ ಕುಕ್ಕರ್ನಲ್ಲಿ ಇಟ್ಟಿರೋ ರೈಸ್ 2 ವಿಷಲ್ ಕೂಗಿತ್ತು.
2 ವಿಷಲ್ ಕೂಗಿತ್ತು ಕೂಡ ಅದು. ಸೊ ವಿಷಲ್ ಆರೋಷ್ಟರಲ್ಲಿ ನಾನು ಮಸಾಲೆ ಏನಿದೆ ಅದನ್ನು ರೆಡಿ ಮಾಡ್ಕೊಳ್ಳುವ ಅಂತ ಮಾಡ್ಕೊತಾ ಇದ್ದೀನಿ. ಸೊ ಈಗ ಚೆನ್ನಾಗಿ ಬೇಯ್ತಾ ಇದೆ. ಈ ಟೈಮ್ನಲ್ಲಿ ನಾನು ಒಂದು ಬಿಸಿಬೇಳೆಬಾತ್ ಪೌಡ್ರನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ MTR bisibelebath ಪೌಡ್ರನ್ನು ಬಳಸ್ತಾ ಇದ್ದೀನಿ. ನೋಡಿ, MTR masala powder ಅಂದರೆ ಬಿಸಿಬೇಳೆಬಾತ್ ಪೌಡ್ರನ್ನು ಬಳಸ್ತಾ ಇದ್ದೀನಿ. ಸೊ ನೀವು GRB ಅಥವಾ ಯಾವುದಾದ್ರೂ ಕೂಡ, ಬಟ್ ನಾನು ಬಳಸೋದು MTR ಆಗಿದ್ದರಿಂದ MTRನ ತೋರಿಸ್ತಾ ಇದ್ದೀನಿ. ಸೊ ಈ ಟೈಮ್ನಲ್ಲಿ ನಾನು ಇನ್ನು ಮತ್ತೊಂದು ಸಲ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳುವ. ಸೊ ನಂತರ ನಾನು ಖಾರಕ್ಕೆ ಎಷ್ಟು ಬೇಕು ಅಂದರೆ ಹಸಿರು ಮೆಣಸಿನ್ಕಾಯಿ ಬಳಸಲಿಲ್ಲ ಇಲ್ಲ ನಾನು, ಹಾಗೆ ಒಣಮೆಣ್ಸಿನ್ಕಾಯಿನೂ ಕೂಡ ನನ್ನಲ್ಲಿ ಅವೈಲಬಲ್ ಇರಲಿಲ್ಲ, ಹಾಗಾಗಿ ಒಣಮೆಣ್ಸಿನ್ಕಾಯಿ ಕೂಡ ಬಳಸಿಲ್ಲ. ಹಾಗಾಗಿ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಬಳಸಿದ್ದೇನೆ. ಸೊ ನಂತರ ಎಲ್ಲನೂ ಒಟ್ಟಿಗೆ ಸೇರಿಸಿ ಮಿಕ್ಸ್ ಮಾಡುವ. ನೋಡ್ತಾ ಇರ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ, ಘಮನೂ ಕೂಡ ಅಷ್ಟೇ ಚೆನ್ನಾಗಿ ಬರ್ತಾಯಿತ್ತು. ಸೊ ನೀವು ಟ್ರೈ ಮಾಡಿದರೆ ಗೊತ್ತಾಗ್ತೈತೆ, ಇದು ನಾವು ಹೇಳೋದಕ್ಕಿಂತ ಟ್ರೈ ಮಾಡಿದರೆ ಗೊತ್ತಾಗ್ತೈತೆ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ. ಸೊ ಇದೆಲ್ಲ ಏನಿದೆ ನಾವು ಹಾಕಿರೋ ಮಸಾಲ ಪೌಡ್ರು ಹಾಗೆ ಖಾರದ ಪುಡಿ ಎಲ್ಲ ಮಿಕ್ಸಾಗಿ ಚೆನ್ನಾಗಿ ಎಲ್ಲ ಒಟ್ಟಿಗೆ ಬೇಯಬೇಕು. ನಿಮಗೆ ನೀರು ಕಡಿಮೆ ಇದೆ ಅಂತ ಅನಿಸಿದರೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಈ ಟೈಮ್ನಲ್ಲಿ ಸ್ವಲ್ಪ ಉಪ್ಪು ಖಾರ ನೋಡಿಕೊಂಡು ಉಪ್ಪಿನ ಪುಡಿ ಬೇಕು ಅನಿಸಿದರೆ ಸ್ವಲ್ಪ ಹಾಕ್ಕೊಳ್ಳಿ. ಯಾಕಂದರೆ ಉಪ್ಪಿನ ಪುಡಿಗೆ ಉಪ್ಪು ಕಡಿಮೆ ಆದರೆ ನಾವು ಏನೇ ಟೇಸ್ಟ್ ಮಾಡಿದರೂ ಕೂಡ ಟೇಸ್ಟು ಕಡಿಮೆ ಆಗ್ತೈತೆ. ಸೊ ನೋಡಿಕೊಂಡು ಉಪ್ಪಿನ ಪುಡಿನ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಸೊ ನಂತರ ನಾನು 2 ವಿಷಲ್ ಕೂಗಿತ್ತು ರೈಸು. ಈ ಟೈಮ್ನಲ್ಲಿ ನಾನು ಅನ್ನ ಏನಿದೆ ಅಂದರೆ ತರಕಾರಿ ವೆಜಿಟೇಬಲ್ಸ್ ಜೊತೆ ಅಕ್ಕಿ ಅನ್ನ ಏನೇನು ಬೇಯಿಸಿದ್ದೆ, ಸೊ ಅದನ್ನು ಈ ಮಸಾಲ ಒಗ್ಗರಣೆ ಮಾಡಿರುವಂಥ ಮಸಾಲಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಎಲ್ಲನೂ ತೆಗೆದು ಇದ್ರೊಳಗೆ ಹಾಕ್ಕೊತಾ ಇದ್ದೀನಿ. ಸೊ ಕೆಲವೊಬ್ರು ಏನು ಮಾಡ್ತಾರೆ, ಒಂದೇ ಕುಕ್ಕರ್ನಲ್ಲಿ ಒಗ್ಗರಣೆ ಮಸಾಲ ಮತ್ತು ವೆಜಿಟೇಬಲ್ಸ್ ಎಲ್ಲ ಹಾಕಿ ಕುಕ್ಕರ್ನಲ್ಲೇ ಎಲ್ಲನೂ ಹಾಕಿ ಮುಚ್ಚಿಟ್ಬಿಡ್ತಾರೆ. ಸೊ ಅದೇನಾಗ್ತೈತೆ ಅಂದರೆ ನಾವು ಪಲಾವ್ ಮಾಡೋ ಥರ ಆಗೋಗ್ತೈತೆ. ಆಮೇಲೆ ಬೇಕು ಅಂದರೆ ನೀರು ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊತಾರೆ. ನಾನು ಆ ಥರ ಮಾಡ್ತಾಯಿಲ್ಲ. ಒಂದು ಸೈಡ್ನಲ್ಲಿ ಅಂದರೆ ಈ ಐಡಿಯಾ ಬಳಸಿದರೆ ನಾವು ಮಾಡುವಂಥ ಕೆಲಸ ಏನಿದೆ ಅದು ನಾವು 1 ಅವರ್ ಮಾಡುವಂಥ ಕೆಲಸ 10 ಮಿನಿಟ್ಸಲ್ಲಿ ಮುಗ್ದೋಗ್ತೈತೆ. ಸೊ ಹಾಗಾಗಿ ಒಂದು ಸೈಡ್ನಲ್ಲಿ ರೈಸ್ಗಿಟ್ಟು ಇನ್ನೊಂದು ಸೈಡ್ನಲ್ಲಿ ಮಸಾಲ ರೆಡಿ ಮಾಡ್ಕೊಂಡಿದ್ದೆ. ನನ್ನ ಮಕ್ಳಿಗೆ ಸ್ಕೂಲಿಗೆ ಕಳ್ಸೋಕ್ಕೆ ಮತ್ತು ಲಂಚ್ಗೆ ಹಾಕೋಕ್ಕೆ ಎಲ್ಲ ತುಂಬ ಬೇಗ ಬೇಗ ಹಾಕಬೇಕಲ್ವ, ಅದಕ್ಕೋಸ್ಕರ ಬೇಗ ಬೇಗ ಮುಗಿಸ್ಬೇಕು ಅಂತ 10 ನಿಮಿಷ, ನಿಮಗೆ ನಿಜ ಹೇಳಬೇಕು ಅಂದರೆ ನನಗೆ 10ರಿಂದ 15 ನಿಮಿಷ ಅಷ್ಟೇ ಟೈಮ್ ತಗೊಂಡಿದ್ದು ಈ ಬಿಸಿಬೇಳೆಬಾತ್ ಮಾಡಲಿಕ್ಕೆ. ಬಟ್ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಈ ಟೈಮ್ನಲ್ಲಿ ನಾನು ನೀವು ಬಿಸಿನೀರು ಯೂಸ್ ಮಾಡೋ ಹಾಗಿದ್ರೆ ಬಿಸಿನೀರು ಅಥವಾ ತಣ್ಣೀರು ಯೂಸ್ ಮಾಡೋ ಹಾಗಿದ್ರೆ ತಣ್ಣೀರು, ಏನಾದರೂ ಸರಿ, ಬಟ್ ನೀರು ಬೇಕು ಅಲ್ಲಿ ಅನಿಸಿದರೆ ಹಾಕೊಬೋದು. ನಾನು ಬಿಸಿನೀರಿತ್ತು ಅಂದರೆ ಮಕ್ಕಳು ಬಾಟಲ್ಗೆ ಅಂತ ಕಾಯಿಸಿಟ್ಟಿದ್ದು ನೀರಿತ್ತು ಬಿಸಿನೀರು, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ.
ಈಗ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ. ಸೊ ಇದೇನಾಗುತ್ತೆ ಅಂದರೆ ಸ್ವಲ್ಪ ಬಿಸಿ ಆರಿದ ಮೇಲೆ ಮತ್ತೆ ಗಟ್ಟಿ ಆಗ್ತೈತೆ. ಸೊ ಆ ಟೈಮ್ನಲ್ಲಿ ಮತ್ತೆ ಒಂದು ಲೋಟ ಬಿಸಿನೀರು ಆ್ಯಡ್ ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ತೆಳು ಮಾಡ್ಕೊಂಡು ತಿನ್ನಲಿಕ್ಕೆ ತುಂಬ ಟೇಸ್ಟ್ ಇರುತ್ತೆ. ಈ ಬಿಸಿಬೇಳೆಬಾತ್ಗೆ ಕಾಂಬಿನೇಷನ್ ಆಗಿ ಬೂಂದಿ ಖಾರನ ಯೂಸ್ ಮಾಡ್ತಾರೆ ಎಲ್ಲರೂ ಕೂಡ. ನಿಮಗೆ ಬೇಕು ಅನಿಸಿದರೆ ಮಾಡ್ಬೋದು, ಇಲ್ಲ ನಾವು ಹಾಗೆ ತಿಂತೀವಿ ಅಂದರೂ ಕೂಡ ತಿನ್ಬೋದು. ಹಾಗೆಯೇ ಕಡಲೆ ಬೀಜ ಕೂಡ ಜಾಸ್ತಿ, ಶೇಂಗಾ ಬೀಜ ಅಂತಾರಲ್ಲ, ಸೊ ಅದನ್ನು ಕೂಡ ಎಲ್ಲರೂ ಕೂಡ ತುಂಬ ಜಾಸ್ತಿ ಯೂಸ್ ಮಾಡ್ತಾರೆ. ನಾನು ತುಂಬಾ ಇಲ್ಲ, ಒಂದು 10ರಿಂದ 15 ಶೇಂಗಾ ಬೀಜ ಅಷ್ಟೇ ಬಳಸಿರೋದು. ಸೊ ನಾನು ತಿನ್ನುವಾಗ ಸ್ವಲ್ಪ ಬೂಂದಿ ಖಾರ ಯೂಸ್ ಮಾಡಿದರೆ ಒಳ್ಳೆಯದು, ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ನಾನು ಆದರೆ ಹಾಗೆ ತಿಂತೇವೆ, ನಮಗೆ ಅದೇನು ಕಾಂಬಿನೇಷನ್ ಇಲ್ಲದೇ ಹಾಗೆ ತಿನ್ನಲಿಕ್ಕೂ ಕೂಡ ತುಂಬ ಟೇಸ್ಟ್ ಇತ್ತು. ಸೊ ಹಾಗಾಗಿ ಇದನ್ನು ಲಂಚ್ಗೆ ಹಾಗೆ ಮಕ್ಕಳಿಗೆ ಇಲ್ಲಿ ತಿನ್ನಲಿಕ್ಕೆ ಹಾಕಿ ನಾವೆಲ್ಲ ತಿನ್ನಲಿಕ್ಕೆ ತುಂಬ ಚೆನ್ನಾಗಿತ್ತು, ಅಷ್ಟು ಟೇಸ್ಟ್ ಇತ್ತು. ಸೊ ನಿಮ್ಗೆ ಯಾರಿಗಾದರೂ ಇದನ್ನು ಒಂದು ಸಲ ಟ್ರೈ ಮಾಡಬೇಕು ಅನಿಸಿದರೆ ನೀವೇ ಒಂದು ಸಲ ಟ್ರೈ ಮಾಡಿ ಹೇಳಿ, ಹಾಗೆ ಹೇಗೆ ಬಂದಿತ್ತು ಅನ್ನೋದನ್ನು ಕೂಡ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಒಂದು ಸಲ ಟ್ರೈ ಮಾಡಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಹಾಗೆಯೇ ಟೇಸ್ಟು ಹಾಗೆ ಕಳೆಯೋವಂಥ ಏನು ಟೇಸ್ಟ್ ಕೂಡ ಏನೂ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಾವು ಹೋಟೆಲ್ ಸ್ಟೈಲ್ನಲ್ಲಿ ಮಾಡ್ತೀವಿ ಅಂತ ತುಂಬ ಮಸಾಲ ಪೌಡ್ರುಗಳನ್ನ ಯೂಸ್ ಮಾಡೋದಕ್ಕಿಂತ ಆರೋಗ್ಯಕರವಾಗಿ ಈ ಥರ ಮಸಾಲೆ ಜಾಸ್ತಿ ಯೂಸ್ ಮಾಡ್ದೇ ಮನೆಯಲ್ಲೇ ಮಾಡುವಂಥ ಟೇಸ್ಟ್ಫುಲ್ ಬಿಸಿಬೇಳೆಬಾತ್ ಹೇಗಿತ್ತು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಕೂಡ. ಅಷ್ಟು ಟೇಸ್ಟ್ ಇತ್ತು ಮತ್ತು ಅಷ್ಟು ಕಲರ್ ಕೂಡ ಏನು ಕಳೆಯೋ ಹಾಗಿಲ್ಲ. ನಾನು ಒಂದು ಸ್ಪೂನ್ ತಿಂದು ನೋಡಿದೆ, ತುಂಬ ಚೆನ್ನಾಗಿತ್ತು.